ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ಬೇಡರ ಕಣ್ಣಪ್ಪ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಈಶಣ್ಣ ಹಾಗೂ ಇದೇ ಶಾಲೆಯ ದ್ವಿತೀಯ ದರ್ಜೆ ಸಹಾಯಕರಾದ ಮಂಜಣ್ಣರವರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಇವರ ಶಾಲೆಯಲ್ಲಿ ಪರೀಕ್ಷಾ ಕೇಂದ್ರ ಇದ್ದುದರಿಂದ ಬೇಡರ ಕಣ್ಣಪ್ಪ ಪ್ರೌಢಶಾಲೆಯಲ್ಲಿ ಸರ್ಕಾರಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯುತ್ತಿರುವುದರಿಂದ ರೌಡಿ ಮುಖ್ಯೋಪಾಧ್ಯಾಯರಾದ ಈಶಣ್ಣ, ರೌಡಿ S D A ಆದ ಮಂಜಣ್ಣರವರು ಪರೀಕ್ಷಾ ಕೇಂದ್ರದಲ್ಲಿ ವಿನಾಕಾರಣ ಪದೇ ಪದೇ ತೊಂದರೆ ನೀಡುತ್ತಿರುವುದು ಬೆಳಕಿಗೆ ಬಂದಿದೆ. ರೌಡಿ ಮುಖ್ಯೋಪಾಧ್ಯಾಯರಾದ ಈಶಣ್ಣ, ರೌಡಿ ಎಸ್ ಡಿ ಆದ ಮಂಜಣ್ಣರವರನ್ನು ಅಮಾನತು ಮಾಡಿ ಮುಂಬರುವ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ಮಾಧ್ಯಮದ ಮುಖಾಂತರ ಮನವಿ. ಶಿಕ್ಷಣ ಇಲಾಖೆ ಮೇಲಾಧಿಕಾರಿಗಳಾದ B O, D D pi, ಶಿಕ್ಷಣ ಇಲಾಖೆ ಆಯುಕ್ತರು ಗುಂಡಾ ಶಿಕ್ಷಕರಾದ ಈಶಣ್ಣ, ಗುಂಡಾ ಎಸ್ ಡಿ ಆದ ಮಂಜಣ್ಣರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಪೋಷಕರ ಪರವಾಗಿ ಮಾಧ್ಯಮದ ಮುಖಾಂತರ ಮನವಿ.